ಅದೆಲ್ಲ ಹೋಗಕ್ ಆಗ್ತಾರೆ. ಹಾಗೆ ಹಾಗೆ ಸ್ವಲ್ಪ ಹಿಂದೆ ಬನ್ನಿ, ಒಂಚೂರು ಹಿಂದೆ ಬನ್ನಿ. ಅವರಲ್ಲಿ ಮೇಡಮ್ ಅವರಲ್ಲಿ ಮೇಡಮ್ ಬನ್ನಿ ಮೇಡಮ್, ಯಾರು ಕೂತಿದ್ದಾರೆ ಇಲ್ಲಿ? ನಿಂತ್ಕೊಳ್ಳಿ ಮೇಡಮ್. ಅಣ್ಣ, ಸ್ವಲ್ಪ ಹಿಂದೆ ಬರ್ರಿ.
ಆಮೇಲೆ ಮೀಡಿಯಾ ಪರ್ಸನ್ಸಿಗೆ ಎಲ್ರಿಗೂ thanks ಹೇಳ್ತೀನಿ ಅಂತ. ಆ, ನಾನು ಆಲ್ಮೋಸ್ಟ್ ಒಂದು ಟ್ವೆಲ್ ಇಯರ್ಸಿಂದ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ, ಕೋ ಡೈರೆಕ್ಟರ್ ಆಗಿ, ಈಗ ಡೈರೆಕ್ಟರ್ ಆಗ್ತಾ ಇದ್ದೀನಿ. ನಾನು ನನ್ನ ಸ್ಟಾರ್ಟಿಂಗ್ ಜರ್ನಿ ನಂದಕಿಶೋರ್ ಅವರಿಂದ ಸ್ಟಾರ್ಟ್ ಆಗಿದ್ದು. ನಂದು ಫಸ್ಟ್ ಸಿನಿಮಾ ವಿಕ್ಟ್ರಿ ಬಂತು. ವಿಕ್ಟ್ರಿ ಆದಮೇಲೆ ಅಧ್ಯಕ್ಷ, ಗಜಕೇಸರಿ, ರನ್ನ, ಮಾಣಿಕ್ಯ, ತ್ರಿವಿಕ್ರಮ ಈ ಥರದ್ದೆಲ್ಲ ಸಿನಿಮಾಗಳೆಲ್ಲ ಮಾಡಿ ಈಗ ಇಂಡಿಪೆಂಡೆಂಟ್ ಆಗಿ ಡೈರೆಕ್ಟರ್ ಆಗಿ ಮಾಡ್ತಾ ಇದ್ದೀನಿ. ನಂದು ಫಸ್ಟ್ ಮೊದಲನೇ ಸಿನಿಮಾ ಇದು. ಆ, ಆಮೇಲೆ ಇಲ್ಲಿ ಇವತ್ತು ಬಂದಂಥ ಎಲ್ಲ ಗೆಸ್ಟ್ಗಳಿಗೆ, ಆಮೇಲೆ ಮೀಡಿಯಾ ಪರ್ಸನ್ಸಿಗೆ ಎಲ್ಲ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆಮೇಲೆ ನಿಮ್ದೆಲ್ಲ ಸಹಕಾರ, ನಿಮ್ಮ ಸಪೋರ್ಟ್ ಇಲ್ಲದೆ ನಾವೇನೂ ಮಾಡೋದಕ್ಕಾಗೋದಿಲ್ಲ. ಆ, ಆಮೇಲೆ ಇದೊಂದು ಈ ಹೃದಯಂ ಅನ್ನೋದು ಏನು ಸಿನಿಮಾ ಇದೆ, ಇದೊಂದು ಫೀಲ್ ಗುಡ್, ಒಂದು ಕ್ಯೂಟ್ ಲವ್ ಸ್ಟೋರಿ ಇದು. ಒಂದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಲ್ಲಿ ಕಾಲೇಜಲ್ಲಿ ಇರೋಂಥ ಹುಡುಗ ಹುಡುಗಿ ಇರೋಂಥ ಒಂದು ಏನು ಆ ಪ್ರೀತಿ ಇಲ್ಲ, ಅದನ್ನ ಹೇಳಕ್ ಹೋಗ್ತಾ ಇದ್ದೀನಿ. ಆಮೇಲೆ ಇದು ಆ, ಇದು ಬರೋದು two thousand six two thousand two thousand six ಅಲ್ಲಿ ಬರಂತ ಒಂದಿದು. ಆ ಟೈಮಲ್ಲಿ, ಆ ಕಾಲಘಟ್ಟದಲ್ಲಿ ಯಾವ ಯಾವ ಥರ ಪ್ರೀತಿ ಮಾಡ್ತಾ ಇದ್ರು, ಆ ಥರದ್ದು ಒಂದು ಫೀಲಲ್ಲಿ ನಾನು ಆ, ಈ ಸಿನಿಮಾ ಕಟ್ಕೊಡ್ತಾ ಇದ್ದೀನಿ. ಆಮೇಲೆ ಈ ಸಿನಿಮಾದಲ್ಲಿ ಒಂದು ಆಲ್ಮೋಸ್ಟ್ ಒಂದು ಐದು ಸಾಂಗ್ಸ್ ಬರುತ್ತೆ. ಆ, ನಾವು ಬೆಂಗ್ ಬೆಂಗಳೂರು, ಮೈಸೂರು, ಮಡಿಕೇರಿ, ಆ, ಮಂಗಳೂರು, ಕೇರಳ ಇಷ್ಟು ಲೊಕೇಶನ್ಸ್ ಎಲ್ಲ ಶೂಟ್ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಬ್ಯೂಟಿಫುಲ್ ನೇಚರಿಗೆ ಎಲ್ಲೆಲ್ಲಿ ಇದೆ, ಆ ಥರದ್ದು ಒಂದು ಲೊಕೇಶನ್ ಒಂದು ನಮಗೆ ಪ್ಲಸ್ ಆಗಲಿ ಅನ್ನೋದು ಆ ಥರ ಒಂದು ಲೊಕೇಶನ್ಸ್ ಅಲ್ಲಿ ಪ್ಲಾನ್ ಮಾಡ್ತಾ ಇದ್ದೀವಿ. ಏನ್ ಮೇಲ್ ಲೀಡ್ ಹೀರೋ ಆಗಿ ಪೃಥ್ವಿ ಶಾಮನೂರ್ ಮಾಡ್ತಿದ್ದಾರೆ, ಹೀರೋಯಿನ್ ಆಗಿ ಆರಾಧನಾ ಭಟ್ ಮಾಡ್ತಿದ್ದಾರೆ. ಇದಾದ್ಮೇಲೆ ಆ, ರಮೇಶ್ ಇಂದ್ರ ಸರ್ ಮಾಡ್ತಿದ್ದಾರೆ ಹೀರೋಯಿನ್ ತಂದೆ ಕ್ಯಾರೆಕ್ಟರ್ ಆಗಿ. ಹೀರೋ ತಂದೆ ಕ್ಯಾ- ತಂದೆ ಕ್ಯಾರೆಕ್ಟರ್ ಅಲ್ಲಿ ರವಿ ಭಟ್ ಸರ್, ಆಮೇಲೆ ತಾಯಿಯಾಗಿ ಆ, ಸ್ವಾತಿ ಮೇಡಮ್ ಮಾಡ್ತಿದ್ದಾರೆ. ಆಮೇಲೆ ಆ, ಇನ್ನೊಂದು ಈ ಸೂರಜ್ ಡ್ರಾಮಾ ಜೂನಿಯರ್ ಇಂದ ಸೂರಜ್ ಅಂತ ಇದ್ದಾರೆ, ಅವರು ಹೀರೋ ಕಾಮಿಡಿ ಕ್ಯಾರೆಕ್ಟರ್ ಅಲ್ಲಿ ಅವರು ಮಾಡ್ತಿದ್ದಾರೆ. ಅಂದ್ರೆ ಓವರ್ ಆಲ್ ಸಿನಿಮಾದಲ್ಲಿ ಇಷ್ಟು ಕ್ಯಾರೆಕ್ಟರ್ಸ್ ಬರುತ್ತೆ. ಮೇಜರ್ ಕಂಟಿನ್ಯೂಟಿ ಕ್ಯಾರೆಕ್ಟರ್ಸ್ ಅಂದ್ರೆ ಇಷ್ಟು characters ಬರುತ್ತೆ. First college love story, first lover ನೆನಪಾಗೇ ಆಗ್ತದೆ. ಅದನ್ನ ನಾನು ಆ ಮೆಮೊರಿ ನಾನು ಮತ್ತೆ ಕಟ್ಕೊಡ್ಬೇಕನ್ನೋದು ನನ್ನ ಒಂದು ಅನಿಸಿಕೆ.
ಶಾಮನೂರ್ ಅಂತ. ಆ, ಈ ಮುಂಚೆ ಪದವಿ ಪೂರ್ವ ಅಂತ ಸಿನಿಮಾದಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು ಸ- ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ. ಅದಾಗಿದ್ಮೇಲೆ ಆ, ಗರಡಿ ಅನ್ನೋ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದೆ, ಕೋಟಿ ಅನ್ನೋ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದೆ, ರೀಸೆಂಟ್ ಆಗಿ ಉಡಾಳ ಅನ್ನೋ ಸಿನಿಮಾದಲ್ಲಿ ಮತ್ತೆ ಹೀರೋ ಆಗಿ ಮಾಡಿದೆ. ಇತ್ತೀಚೆಗೆ ಓ ಟಿ ಟಿಲೆಲ್ಲ ರಿಲೀಸ್ ಆಯ್ತು ನಮ್ಮ ಸಿನಿಮಾ. ಅದಾಗಿ ಆ, ಒಂದು ತಿಂಗಳಿಗೆ ನನ್ನ ಇನ್ನೊಂದು ಸಿನಿಮಾ ರಿಲೀಸ್ ಆಗಿ ಅನೌನ್ಸ್ ಮಾಡ್ತಾ ಇದ್ದೀವಿ, ಹೃದಯಂ ಅಂತ. ಆ, ನಮ್ಮ ರಜತ್ ಸರ್, ಸ್ಕ್ರೀನ್ ಹೆಸರು ಚೇಂಜ್ ಮಾಡ್ಕೊಂಡಿದ್ದಾರೆ ಅದಕ್ಕೆ. ರ- ರಜತ್ ಸರ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಶ್ರೀದೇವಿ ಮ್ಯಾಮ್ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅಂಡ್ ಆರಾಧನಾ ಭಟ್ರು ನನ್ನ ಕೋ ಆರ್ಟಿಸ್ಟ್ ಆಗಿ ಮಾಡ್ತಾ ಇದ್ದಾರೆ, ಹೀರೋಯಿನ್ ಆಗಿ. ಆ, ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ. ತುಂಬಾ ಒಳ್ಳೆ ಕತೆ, ಆ, ತುಂಬಾ ಆ, ಚೆನ್ನಾಗಿ ಬರ್ಕೊಂಡಿರೋಂಥ ಒಂದು ಕತೆ ಅಂತ ಹೇಳ್ಬೋದು. ನನಗೆ ತುಂಬಾ ಎಕ್ಸೈಟ್ ಆಯ್ತು ಸಿನಿಮಾ. ಈಗಾಗಲೇ ನಾನು ಮಾಡಿರುವಂತ ಆ, ಪದವಿ ಪೂರ್ವ ಆಗಿರ್ಬೋದು, ಅದೊಂದು ಟೀನೇಜ್ ಲವ್ ಸ್ಟೋರಿ ತರ ಇತ್ತು. ಆಮೇಲೆ ಆ, ಉಡಾಳ ಆಗಿರ್ಬೋದು, ಅದೊಂದು ಉತ್ತರ ಕರ್ನಾಟಕದ ಜವಾರಿ ಕತೆ ತಗೊಂಡು ಬಂದಿದ್ವಿ. ಆ, ಇವಾಗ ಆ, ಹೃದಯ ಒಂದು pure love story, two thousand six ಅಲ್ಲಿ ನಡೆಯುವಂತ ಒಂದು ಕತೆ ಆ, ತಗೊಂಡ್ಬಂದಿದೀವಿ. ಆ, ಖಂಡಿತ ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಆ, ಇತಿ ಅತಿ ಶೀಘ್ರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಬಂದಂತ ಎಲ್ಲ ಗೆಸ್ಟ್ ಅವರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಹಾಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. Thank you, thank you sir.
Hi, ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಆರಾಧನಾ ಭಟ್ ಅಂತ. ನನ್ನನ್ನ ನಾನು ಮಹಾನಟಿ ಅನ್ನೋ ಮೂವಿ ಆಗಿ ಅಂತ ಪರಿಚಯ ಆಗಿರುತ್ತೆ. ಅದಾದ್ಮೇಲೆ ನನ್ನ ಮೊದಲನೇ ಸಿನಿಮಾ ಪೃಥ್ವಿ ಅವರ ಡೈರೆಕ್ಷನ್ ಬುಲ್ಡಾಗ್ ಅಂತ, ಅದಿನ್ನೂ ರಿಲೀಸ್ಗೆ ಬಾಕಿ ಇದೆ. ಅದಾದ್ಮೇಲೆ ಇದೀಗ ಎರಡನೇ ಸಿನಿಮಾ ಹೃದಯಂ ಅಂತ, ಆ, ಪೃಥ್ವಿ ಸ್ವಾಮಿ ಅವರು ಹಾಗೆ ರಜತ್ ಸರ್ ಡೈರೆಕ್ಷನ್ ಅಲ್ಲಿ ನಡೀತಾ ಇದೆ. ನನ್ಗಂತೂ ತುಂಬಾನೇ ಖುಷಿ ಆಗ್ತಿದೆ. ಪ್ರತಿಯೊಬ್ರು ಆರ್ಟಿಸ್ಟ್, ಸ್ಪೆಷಲಿ ಫೀಮೇಲ್ ಲೀಡ್ ಅಥವಾ ಹೀರೋಯಿನ್ ಅಂತ ಬಂದಾಗ ಏನಾಗುತ್ತೆ ಅಂತಂದ್ರೆ, ಆ ಆ ಒಂದು ಪೋಸ್ಟರ್ ಅಲ್ಲಿ ಆಗಿರ್ಲಿ, ಅವ್ರ ಹೆಸರು ಬಂದಾಗ ತುಂಬಾ ಖುಷಿ ಆಗುತ್ತೆ. ಸೊ ಯೂಶಲಿ ನನಗೂ ಪೋಸ್ಟರ್ ಅಲ್ಲಿ ಆರಾಧನಾ ಭಟ್ ಅಂತ ನೋಡೋದು ತುಂಬಾ ಖುಷಿ ಆಯ್ತು, ಹೀರೋ ಜೊತೆ ನನ್ನ ಹೆಸರು ಇದೆ ಅಂತ. ಸೊ ಅದೊಂದು ಒಂದು ವಾವ್ ಅಂತ ಅನಿಸ್ತು. ಅಂಡ್ ಫಸ್ಟ್ ಯಾವಾಗ ಕತೆ ಕೇಳಿದೆ, ನನಗೆ ತುಂಬಾನೇ ಖುಷಿ ಆಯ್ತು. ಇಂಥ ಪಾತ್ರ ನನಗೆ ಎರಡನೇ ಸಿನಿಮಾದಲ್ಲೇ ಸಿಕ್ಕಿದ್ದಕ್ಕೆ ನಂಗೆ ತುಂಬಾನೇ ಖುಷಿ ಆಗ್ತಿದೆ. So thank you for trusting me and ಈ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಡೈರೆಕ್ಟರ್ ಸರ್ಗೆ ಹಾಗೆ ಪ್ರೊಡ್ಯೂಸರ್ಗೆ thank you ಹೇಳ್ತಾ ಇದ್ದೀನಿ. ನಾನಂತೂ ಕಾಯ್ತಾ ಇದ್ದೀನಿ ಯಾವಾಗ ಆ ಕ್ಯಾರೆಕ್ಟರ್ ಆಗಿ ಸ್ಕ್ರೀನ್ ಮೇಲೆ ಬರ್ತೀನಿ ಹಾಗೆ ನಿಮ್ಮೆಲ್ಲರನ್ನ ರಂಜಿಸ್ತೀನಿ ಅಂತ. ಸೊ ತಮ್ಮೆಲ್ಲರಿಗೂ ಕೂಡ thank you so much and
First of all, I would like to say first thanks for
ಹೌದು, ಹೇಳಿಲ್ಲ ಅಂತ ಫಸ್ಟ್ ಕಳ್ಸಿಲ್ಲ.
ಅವರಿಗೆ ಫಸ್ಟ್ thanks ಹೇಳ್ತೀನಿ.
ಸೀದಾ ಮದುವೆಗೆ ಹೋಗ್ತೀನಿ ಅಂತ ಹೇಳಿದ್ರು.
ಯಾಕೆಂದ್ರೆ ಬಹಳ ಎಫರ್ಟ್ ಹಾಕಿ, ತುಂಬಾ ಎಫರ್ಟ್ ಹಾಕಿ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ. ಇಲ್ಲ, ನಾನು ಹೇಳಿ.
ಮಾಡ್ತೀವಿ, ಏನ್ ಮಾಡ್ತೀವಿ ಅಂತ ಚೆನ್ನಾಗಿದೆ ಅವ್ರಿಗೆ.
ಎಷ್ಟು ನಿಮಗೆ
ಆ ಸಪೋರ್ಟ್ ಆಗಿ ನಮಗೆ ಸಿಕ್ಕಿರುವಂತ ಆರಾಧನಾ ಭಟ್ ಅಂಡ್ ಪೃಥ್ವಿ ಅವರು ನಮ್ಮ ಫಿಲಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಅಲ್ಲಪ್ಪ, ಮದ್ವೆದ ನಾ ಕೇಳ್ತಿರೋದು. ಹ್ಞೂ, ಸರಿ, ಬರ್ತೀವಲ್ಲ.
ನಾವು ತುಂಬಾ ಎಫರ್ಟ್ ಹಾಕ್ತಾ ಇದೀವಿ. ಇನ್ನೂ ಜಾಸ್ತಿ ನಮ್ಮ ಫಿಲಮ್ ಇಂಡಸ್ಟ್ರಿ ನಮ್ಮದೇ ಪ್ರೊಡಕ್ಷನ್ ಆಗಿರೋದ್ರಿಂದ ಇನ್ನೂ ಚೆನ್ನಾಗಿರೋ ಪ್ರೊಡಕ್ಷನ್ನ ಪಿಕ್ಚರ್ನ ರಿಲೀಸ್ ಮಾಡ್ತೀವಿ. ಇನ್ನೂ ಚೆನ್ನಾಗಿ ಚೆನ್ನಾಗಿ ತರ್ತೀವಿ ನಿಮ್ಮ ಮುಂದೆ. ಎಲ್ಲರೂ ಚೆನ್ನಾಗಿ ನೋಡಿ, ಎಲ್ಲರೂ ಎಂಜಾಯ್ ಮಾಡಿ.
ಆ, ನನ್ನ ಹೊಸ ಚಿತ್ರ ಹೃದಯಂ, ನನ್ನ ಸೆಕೆಂಡ್ ಮೂವಿ ನಾನು ಮತ್ತೆ ಎ ವಿ ಸುರೇಶ್ ಅಂತ ಇಬ್ಬರು ಕಾಂಬಿನೇಷನಲ್ಲಿ ಇದು ಎರಡನೇ ಮೂವಿ. ಫಸ್ಟ್ ಒಂದು ಉಡಾಳ ಅಂತ ಮಾಡಿದ್ವಿ, ಅದು ಸೇಮ್ ಕಾಂಬಿನೇಷನ್ ನಾನು ಮತ್ತು ಸೆಕೆಂಡ್ ಫಿಲ್ಮು ಪೃಥ್ವಿ ಜೊತೆ ವರ್ಕ್ ಮಾಡ್ತಾರೆ, ತುಂಬ ಖುಷಿ. ಹಾಗೆ ರಜತ್ ಸ್ನೇಹಿತರು, ತುಂಬ ಒಳ್ಳೆ ಡೈರೆಕ್ಟರ್, ಮುಂಚೆಯಿಂದ ಸುಮಾರು ಒಂದು ಹತ್ತು ವರ್ಷದಿಂದ ಪರಿಚಯ ಇದೆ. ಹಾಗೆ ಹೀರೋಯಿನ್ ಹೀರೋಯಿನ್ ಆರಾಧನಾ ಅವರು, ನಾನು ನಮ್ಮ ಪ್ರೊಡ್ಯೂಸರ್ ಖುಷಿ ಇದೆ, ಖುಷಿ ಇದೆ.
ಎಲ್ರಿಗೂ thanks ಹೇಳ್ತೀನಿ. ಮೊದಲು ನಾನು ಸಿಂಗರಿಂದ ಮ್ಯೂಸಿಕ್ ಡೈರೆಕ್ಟರ್ ಆದ ಮೇಲೆ ಈ ಥರ ಒಂದು ಹೊಸ ಹೊಸ ಚಾನ್ಸಸ್ ಸರ್ ಡೈರೆಕ್ಟರ್ ದರ್ಶನ್ ಅವರು ನನ್ನ ಆಡಿಯನ್ಸ್ ತೋರಿಸಿ. ಹಾಗೆ ಈ ಫಿಲ್ಮಲ್ಲಿ ನಾಲ್ಕು ಸಾಂಗ್ ಇದೆ, ಒಂದು ಹಿಟ್ಟಿದೆ. ಅದರಲ್ಲಿ ನಾಗೇಂದ್ರ ಪ್ರಸಾದ್ ಸರ್ ಎರಡು ಸಾಂಗ್ ಬರೆದಿದ್ದಾರೆ. ಆಮೇಲೆ ಪೃಥ್ವಿ ಆ, ಪ್ರಮೋದ್ ಮರವಂತೆ ಒಂದು ಸಾಂಗ್ ಬರೆದಿದ್ದಾರೆ. ಹಾಗೆ ಧನಂಜಯ ಅಂಜನ್ ಅಂತ ಇನ್ನೊಂದು ಸಾಂಗ್ ಬರೆದಿದ್ದಾರೆ. ಆ, ಎಲ್ಲ ಮೆಲೋಡಿ ಓರಿಯೆಂಟೆಡ್. ಅದರಲ್ಲಿ ಒಂದು ವೆಸ್ಟರ್ನ್ ಇ ಡಿ ಎಮ್ ಕಲ್ಚರ್ ಬಂದಿದೆ, ಮಿಕ್ಕಿದೆಲ್ಲ ಇಂಡಿಯನ್ ಆಲ್ಬಮ್.